ಇದೀಗ ಶ್ರೀ ಮಹೇಶ್ ಕುಮಾರ್ ಅವರನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ.
ಮಹೇಶ್ ಕುಮಾರ್ ಇವರು Reddy Projects and Developers Private Limited ಕಂಪನಿಯ ಮಹಾವೀರ್ ಪ್ರಾಜೆಕ್ಟ್ ಸೇಲ್ಸ್ ಹೆಡ್. ಈ ಕಂಪನಿ ಬೆಂಗಳೂರಿನಲ್ಲಿ 2012ರ ಏಪ್ರಿಲ್ 9ರಂದು ಸ್ಥಾಪನೆಯಾಯಿತು. Reddy Projects and Developers Private Limited ಮುಖ್ಯವಾಗಿ ರಿಯಲ್ ಎಸ್ಟೇಟ್ ಮತ್ತು ನಿರ್ಮಾಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇವರು ಅಪಾರ್ಟ್ಮೆಂಟ್ಗಳು, ನಿವೇಶನಗಳು ಮತ್ತು ಇತರ ವಸತಿ ಯೋಜನೆಗಳನ್ನು ಅಭಿವೃದ್ಧಿಪಡಿಸುತ್ತಾರೆ. ಮಹಾವೀರ್ ಕಾರ್ನೇಷನ್‌ನಂತಹ ಅಪಾರ್ಟ್ಮೆಂಟ್ಗಳು ಉತ್ತಮ ಸ್ಥಳ ಮತ್ತು ನಿರ್ಮಾಣ ಗುಣಮಟ್ಟವನ್ನು ಹೊಂದಿದೆ. ಗ್ರಾಹಕರಿಗೆ ಗುಣಮಟ್ಟದ ಸೇವೆ ನೀಡೋದು ಈ ಕಂಪನಿಯ ಮುಖ್ಯ ಉದ್ದೇಶ. ಇವರಿಗೆ Zee Kannada News Real Star Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ರಿಯಲ್ ಸ್ಟಾರ್ಸ್ ಪ್ರಶಸ್ತಿಗೆ ಭಾಜನರಾಗಿರುವಂಥ ಮಹೇಶ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಜೀ ಕನ್ನಡದ ವತಿಯಿಂದ ಆಯೋಜನೆ ಮಾಡಿರುವಂಥ ರಿಯಲ್ ಸ್ಟಾರ್ಸ್ ಅನ್ನುವಂಥ ಅವಾರ್ಡನ್ನು ಪಡೆದುಕೊಂಡಿದ್ದೀರಿ, ಎಷ್ಟು ಖುಷಿ ಇದೆ?
ತುಂಬಾ ಅತ್ಯಂತ ಖುಷಿ ಆಗ್ತಾ ಇದೆ. ಇದರಿಂದ ಇನ್ನಷ್ಟು ಜವಾಬ್ದಾರಿ ಹೆಚ್ಚಿಗೆ ಆಗ್ತಾ ಇದೆ. ಸೊ ಇದು ಒಂದು ಮೈಲ್ ಸ್ಟೋನ್ ನನಗೆ ಲೈಫ್ನಲ್ಲಿ. ಇನ್ನು ಮುಂದೆ ಸುಮಾರು ಮೈಲ್ ಸ್ಟೋನ್ ಬರೋದ್ರಲ್ಲಿದೆ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಈ ಕ್ಷೇತ್ರವನ್ನು ಆಯ್ಕೆ ಮಾಡಿದುಕೊಂಡಿದ್ದು ಯಾಕೆ?
ಸಾವಿರಾರು ಜನಕ್ಕೆ ಮನೆ ಕನಸುಗಳಿರ್ತವೆ. ಆ ಮನೆ ಕನಸನ್ನ ನನಸು ಮಾಡ್ಬೇಕನ್ನೋ ಆಸೆ ಇತ್ತು. ಹಾಗಾಗಿ ಈ ಕ್ಷೇತ್ರನ ಆಯ್ಕೆ ಮಾಡಿಕೊಂಡೆ.
ಪ್ರಶಸ್ತಿ ಬಂದಾದ ನಂತರ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಇನ್ಮೇಲೆ ಏನು ಪ್ಲಾನ್ ಇದೆ?
ಇನ್ನೂ ಹೆಚ್ಚಿಗೆ ಇದೆ. ಈಗ ಅಟ್ಲೀಸ್ಟ್ ಒಂದು ಸಾವಿರಾರು ಜನಕ್ಕೆ ಕೊಟ್ಟಿರ್ಬೋದು, ಆಮೇಲೆ ಲಕ್ಷಾಂತರ ಜನಕ್ಕೆ ಕೊಡ್ಬೋದು. ಸೊ ಆ ಪ್ಲ್ಯಾನ್ಸ್ ಇದ್ದಾವೆ.
ಎಲ್ಲಿ ತನಕ ಟಾರ್ಗೆಟ್?
ಟಾರ್ಗೆಟ್ ಅನ್ನೋದು ಸ್ಕೈ ಲಿಮಿಟು. ಸೊ ಅದಕ್ಕೆ ಲಿಮಿಟ್ ಅನ್ನೋದೇ ಇಲ್ಲ. ದೇವ್ರು ಎಷ್ಟು ಶಕ್ತಿ ಕೊಡ್ತಾನೆ ಅಷ್ಟು ಮಾಡ್ತಾ ಬರ್ತೇವೆ.